ಶ್ರೀರಂಗಪಟ್ಟಣದ ಶಾಶ್ವತಿ ಧಾರ್ಮಿಕ ಕ್ರಿಯಾ ಸಮಿತಿ ಹೆಸರಿನಲ್ಲಿ ಹಳೆಯ ವಿಡಿಯೋ ಬಳಸಿಕೊಂಡು ನಕಲಿ ಜಾಹೀರಾತಿನ ಮೂಲಕ ಹಣ ವಸೂಲಿ ಮಾಡುತ್ತಿರುವುದಾಗಿ ಖ್ಯಾತ ಜ್ಯೋತಿಷಿ ಡಾಕ್ಟರ್ ವಿ ಭಾನುಪ್ರಕಾಶ್ ಶರ್ಮಾ ಆರೋಪಿಸಿದ್ದಾರೆ. ಕೆಲವು ಮಾಧ್ಯಮಗಳಲ್ಲಿ ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಗೂ ದೂರವಾಣಿಗಳಲ್ಲಿ ನವರತ್ನ ಉಂಗುರ, ಜ್ಯೋತಿಷ್ಯಕ್ಕೆ ಸಂಬಂಧಿಸಿದಂತೆ ಪೂಜೆಗಳ ಬಗ್ಗೆ ನಕಲಿ ಜಾಹೀರಾತುಗಳು ಹಾಗೂ ದೂರವಾಣಿ ಕರೆಗಳು ಬರುತ್ತಿದ್ದು, ಭಕ್ತಾದಿಗಳು ಇದರ ಬಗ್ಗೆ ಜಾಗೃತಿ ವಹಿಸಬೇಕಾಗಿದೆ ಎಂದು ಅವರು ಭಕ್ತರಲ್ಲಿ ಮನವಿ ಮಾಡಿದ್ದಾರೆ. ಶಾಶ್ವತಿ ಧಾರ್ಮಿಕ ಕ್ರಿಯಾ ಸಮಿತಿಯಿಂದ ಈ ರೀತಿಯ ಯಾವುದೇ ಜಾಹೀರಾತುಗಳನ್ನು ಹೊರಡಿಸುವುದಿಲ್ಲ. ಈ ರೀತಿಯ ಪ್ರಕಟಣೆ ಹಾಗೂ ದೂರವಾಣಿ ಕರೆಗಳು ಬಂದಲ್ಲಿ ಭಕ್ತಾದಿಗಳು ದಯವಿಟ್ಟು ಹತ್ತಿರದ ಪೊಲೀಸ್ ಠಾಣೆಗೆ ದೂರನ್ನು ನೀಡಬೇಕಾಗಿಯೂ ತಿಳಿಸಿದರು. ಜೊತೆಗೆ ಹಲವು ವರ್ಷಗಳ ಹಿಂದೆ ಕೆಲ ಅಧಿಕೃತ ಮಾಧ್ಯಮಗಳಲ್ಲಿ 10 ತಿಂಗಳ ಅವಧಿಗೆ ಜ್ಯೋತಿಷ್ಯ ಸಂಬಂಧ ಜಾಹೀರಾತಿಗೆ ಸಮ್ಮತಿಸಿದ್ದು, ಒಪ್ಪಂದದ ಅವಧಿಯು ಹಲವು ವರ್ಷಗಳ ಹಿಂದೆಯೇ ರದ್ದುಗೊಂಡಿರುತ್ತದೆ. ಆದಾಗ್ಯೂ ಕೆಲ ಮಾಧ್ಯಮಗಳು ಒಪ್ಪಂದವನ್ನು ಉಲ್ಲಂಘಿಸಿ ನಕಲಿ ಜಾಹೀರಾತು ನೀಡುತ್ತಿರುವುದು ಗಮನಕ್ಕೆ ಬಂದಿದ್ದು, ಅಂತಹವರ ವಿರುದ್ಧ ಠಾಣೆಯಲ್ಲಿ ದೂರು ನೀಡುವುದಾಗಿ ಅವರು ಎಚ್ಚರಿಕೆ ನೀಡಿದ್ದಾರೆ.
ಸಮಸ್ತ ಎಲ್ಲ ವೀಕ್ಷಕ ಬಂಧುಗಳೇ, ಶ್ರೀರಂಗಪಟ್ಟಣದ ಶಾಶ್ವತಿ ಧಾರ್ಮಿಕ ಕ್ರಿಯಾ ಸಮಿತಿಯ ಅಧ್ಯಕ್ಷನಾಗಿ ಭಾನುಪ್ರಕಾಶ್ ಶರ್ಮಾ ಅಂತ ನಾನು ಬಹಳ ಹಿಂದೆ ಮಾಧ್ಯಮಗಳಲ್ಲಿ ಕೆಲಸ ಮಾಡ್ತಾ ಇದ್ದೆ. ಭವ್ಯ ಬ್ರಹ್ಮಾಂಡ ಅಂತ ಹಾಗೂ ಅನೇಕ ಹರಳುಗಳು ರತ್ನಗಳದೆಲ್ಲ ಮಾಡಿದ್ದೆ. ಅದರಿಂದ ಅದು ಬಹಳ ಮಾಡಿ ಈಗಾಗಲೇ 10 ವರ್ಷಗಳಾಗಿ ಅದೆಲ್ಲ ನಿಲ್ಲಿಸ್ಬಿಟ್ಟಿದ್ದೀನಿ. ಆದರೂ ಇನ್ನೂ ಸಹ ಅದೇ ರೆಕಾರ್ಡ್ಗಳನ್ನ ಇಟ್ಕೊಂಡು ಕೆಲವರೆಲ್ಲ ಅದನ್ನು ಪುನಃ ತೋರಿಸಿ ನಾನೇ ಭಾನುಪ್ರಕಾಶ್ ಇದೇ ನಂಬರ್ ಅಂತೇಳಿ ನನ್ನ ನಂಬರ್ಗಳನ್ನು ಕೊಟ್ಟು ಮಾತಾಡಿ ಹರಳುಗಳು, ಉಂಗುರಗಳು, ರತ್ನಗಳು, ಯಂತ್ರಗಳು ಮತ್ತು ಜ್ಯೋತಿಷ್ಯವನ್ನು ನಾವು ಆನ್ಲೈನಲ್ಲಿ ಹೇಳಿಸ್ತೀವಿ ಅಂತೆಲ್ಲ ಅವೆಲ್ಲವೂ ಸಹ ಇತ್ತೀಚೆಗೆ ಮಾಧ್ಯಮದಲ್ಲಿ ಬರ್ತಾ ಇದೆ. ಆದ್ದರಿಂದ ಅದೆಲ್ಲ ಸುಳ್ಳು, ಯಾವುದನ್ನು ಸಹಿತ ನಂಬಬಾರ್ದು. ಇವತ್ತು ಯಾರೋ ಬಂದು ನನಗೆ ಯಾರೋ ಹರಳು ನನ್ನ ಹೆಸರು ದುಡ್ಡಿಸ್ಕೊಂಡಿದ್ದಾರೆ ಅಂತೆಲ್ಲ ಹೇಳಿದ್ರು. ಅಲ್ಲಿ ಯಾವುದೂ ನಮ್ಮ ನಂಬರ್ಗಳಿಲ್ಲ. ಯಾಕೆ ನನ್ನ ನಂಬರ್ ಇರ್ತಕ್ಕಂಥದ್ದು ನಂದು ಒಂದೇ ಒಂದು 20 ವರ್ಷದಿಂದ ಒಂದೇ ಫೋನ್ ನಂಬರ್ ಇಟ್ಕೊಂಡಿದ್ದೀನಿ ನಾನು. ಆ ನಂಬರಲ್ಲಿ ಬಂದರೆ ನನಗೆ ಗೊತ್ತಾಗುತ್ತೆ. ಆದ್ದರಿಂದ ಇಂಥ ಒಂದು ಯಾವುದೋ ಒಂದು ಮಾಧ್ಯಮಗಳಲ್ಲಿ ಬರ್ಬೋದು, ಟಿವಿಗಳಲ್ಲಿ ಬಂತು ಅಂತೇಳಿ ಹೇಳ್ತಾರೆ, ಯಾವುದೋ ಚಿಕ್ಕ ಪುಟ್ಟ ಅಡ್ವರ್ಟೈಸ್ಮೆಂಟ್ಗಳಲ್ಲಿ ಬರ್ಬೋದು. ಯಾರಿಗೂ ಸಹಿತ ತಾವು ಹಣವನ್ನು ಕೊಡಬಾರದು ಅಂತೇಳಿ ಈ ಮೂಲಕ ನಾನು ಮಾಧ್ಯಮದ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಇದು ತಕ್ಷಣವೇ ಗೊತ್ತಾದ ತಕ್ಷಣ ಹತ್ತಿರದ ಪೊಲೀಸ್ ಸ್ಟೇಷನ್ ತಿಳಿಸ್ಬೇಕು, ಅವ್ರ ನಂಬರ್ ಇಟ್ಕೊಂಡು ಕಂಪ್ಲೇಂಟ್ ಕೊಡಬೇಕು ಅಂತ ತಮ್ಮನ್ನೆಲ್ಲ ವಿನಯಪೂರ್ವಕವಾಗಿ ಎಲ್ಲ ವೀಕ್ಷಕರನ್ನ ಕೇಳ್ಕೊಂಡಿದ್ದೀನಿ ಅಂತ. ಆಮೇಲೆ ಇದರಲ್ಲಿ ನವರತ್ನ ಅಂತ ಹರಳುಗಳು ಬರೋದು, ಅದೆಲ್ಲ 10 ತಿಂಗಳ ಅಗ್ರಿಮೆಂಟ್ ಅಷ್ಟೇ, ಹಂಗೆ ಹಾಕೊಳ್ಳೋಗಿಲ್ಲ ಅವ್ರು ಪುನಃ ವಾಪಸ್ಸು. ಅಗ್ರಿಮೆಂಟ್ ಆಗಿರುತ್ತೆ 10 ತಿಂಗಳು. ರತ್ನಗಳ ಬಗ್ಗೆ ನಾನೆಲ್ಲ ಹೇಳ್ತೀನಿ, ತಗೊಳ್ಬೋದು, ಹೋಗ್ಬೋದು. ಈಗ ಏನಾಗ್ತಿದೆ ಅಂದರೆ ಬೇಕಾದಷ್ಟು ಜನ ಬಂದು ಅದನ್ನು ದುರುಪಯೋಗ ಪಡಿಸ್ಕೊಂಡು ನಾನೇ ಭಾನುಪ್ರಕಾಶ್ ಈ ನಂಬರ್ ನನಗೆ ಹೇಳಿದ್ದಾರೆ ಅಂತೇಳಿ ಅವರೆಲ್ಲ ಇತ್ತು ಮತ್ತೆ ಉಂಗುರಗಳು ತೋರಿಸ್ತಾರೆ. ಆ ಉಂಗುರಗಳು ಯಾವುದು ನಮ್ದಲ್ಲ, ಯಂತ್ರಗಳು ನಮ್ದಲ್ಲ, ಸುಳ್ಳು ಸುಳ್ಳು. ಅದೇನಾಗುತ್ತೆ ಅಂದರೆ ಪಾಪ ಇವತ್ತೊಬ್ಬ ಯಾರೋ ಮೈಸೂರಿನವರು ಒಬ್ಬ ಬಂದಿದ್ರು, 6,500 ರೂಪಾಯಿ ಕೊಟ್ಟಿದ್ದೀನಿ ಗುರುಗಳೇ ನೋಡಿ ಉಂಗುರ, ಅದು ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಅವನು ಪಾಪ ಅವ್ರಿಗೆ ಗೊತ್ತಾಗಲ್ಲ, ಅವ್ರಿಗೆ ಏನೋ ಒಂದು ಮಾತಾಡಿದ ತಕ್ಷಣ ನಾವು ತಿಳ್ಕೊಂಡ್ಬಿಡ್ತಾರೆ. ಅದ್ರಲ್ಲಿ ನಾವು ಇರಲ್ಲ. ಅವುಗಳು ನಮ್ಗೆ ಆ ನಂಬರ್ ಕೊಟ್ಟರೆ ನಾನೇ ಇವತ್ತು ಟ್ರೈ ಮಾಡಿದೆ, ತೆಗಿತಿಲ್ಲ ಅವ್ರ ಟೆನ್ಷನಿಂದ. ನಾನು ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಆದ್ದರಿಂದ ಮಾಧ್ಯಮದಲ್ಲಿ ಬರತಕ್ಕಂಥದ್ದನ್ನು ವಿಶ್ಲೇಷಣೆ ಮಾಡಿ ತೆಗೆದುಕೊಳ್ಳಿ. ನಾವು ಯಾರಿಗೂ ದುಡ್ಡು, ಯಂತ್ರ, ಪ್ರಸಾದ ದುಡ್ಡಿಗಾಗಿ ನಮ್ದು ಯಾವುದು ವಿಚಾರ ಇದುವರೆಗೂ ಇಲ್ಲ. ನಾನು ಜ್ಯೋತಿಷ್ಯವೇ ನಮ್ಮಲ್ಲಿ ಫ್ರೀಯಾಗಿ ಹೇಳ್ತೀನಿ, ಅದೇ ನಾನು ಯಾರಿಗೂ ದುಡ್ಡು ತಗೋತಾ ಇಲ್ಲ. ಆದ್ದರಿಂದ ಯಂತ್ರಕ್ಕಂತೂ ಮೊದಲು ಫ್ರೀ ಇರುತ್ತೆ. ಹರಳುಗೋಲು ಅರ್ಥಗಳು ಯಾವುದೂ ಸಹಿತ ಮಾರಾಟಕ್ಕಿಲ್ಲ.
ಸರಿ.